ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನನ್ನ ಹತ್ರ ಇರುವಂಥ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಿದ್ರೆ ಯಾರಾದರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ಲಾಂಗ್ ಹಾರ. ಇದನ್ನು ನಾನು ಚಿಕ್ಕಪೇಟೆ ಹತ್ರ ತೊಗೊಂಡಿದ್ದು, ಫೈವ್ ಹಂಡ್ರೆಡ್ ರುಪೀಸು. ಇದ್ರ ಜೊತೆಗೆ ಇಯರಿಂಗ್ಸು ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಇದು ಕೂಡ, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ಹಾಗೆ ಇದು ಕೂಡ ಚಿಕ್ಕ ಚೋಕರ್ ಥರನೂ ವೇರ್ ಮಾಡ್ಬೋದು, ಚಿಕ್ಕ ಥರನೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕೂ ಕೂಡ ಇಯರಿಂಗ್ಸ್ ಬಂದಿದೆ. ನಾನು ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟೆ. ಇದು ಕೂಡ ನಾನು ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಮಾತ್ರ. ಇಯರಿಂಗ್ಸು ಚಿಕ್ಕು ಸಖತ್ತಾಗಿದೆ, ನನಗೂ ತುಂಬ ಇಷ್ಟ ಆಯಿತು. ಆವಾಗೆ ನಿಮ್ಗೊಂದು ಹಾರ ತೋರಿಸ್ದೆ ಅಲ್ವಾ, ಅದ್ರ ಇಯರಿಂಗ್ಸ್ ಇದು ತುಂಬ ಚೆನ್ನಾಗಿದೆ ಮಾತ್ರ. ಇದು ಕೂಡ ಒನ್ ಇಯರು ವಾರಂಟಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಕಲರ್ ಏನಾದರೂ ಶೇಡ್ ಆದರೆ ರಿಟರ್ನ್ ಕೊಡ್ಬೋದಂತೆ. ತುಂಬ ಚೆನ್ನಾಗಿ ಇದೆ, ನನಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ಇದು ಲಾಂಗ್ ಹಾರ, ಇದನ್ನು ಕೂಡ ನಾನು ಮಿಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಇದು ಕೂಡ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಫೋರ್ ಹಂಡ್ರೆಡ್ ರುಪೀಸ್ ಏನು. ಇದಕ್ಕೂ ಕೂಡ ಇಯರಿಂಗ್ಸ್ ಬಂದಿದೆ, ನಿಮ್ಗೆ ತೋರಿಸ್ತೀನಿ ಒಂದು ಸಲ ನೋಡಿ. ತುಂಬ ಚೆನ್ನಾಗಿದೆ. ಇಯರಿಂಗ್ಸು ಕೂಡ ತೋರಿಸ್ತೀನಿ, ನೋಡ್ತಾ ಇದ್ದೀರಲ್ಲ, ನನಗೂ ಇಷ್ಟ ಆಯಿತು. ಅದಾದಮೇಲೆ ನಾನು ಮಿಶೋದಲ್ಲೇ ಒಂದು ಮ್ಯಾರೇಜ್ ಸೆಟ್ಟು ಅಂತ ಹೇಳಿ ಆರ್ಡ್ರ್ ಮಾಡಿದ್ದೆ. ಇದು ಲಾಂಗ್ ನೆಕ್ಲೆಸ್ಸು, ಓಕೆನಾ. ಇದರಲ್ಲಿ ಏನೇನು ಬಂದಿದೆ ತೋರಿಸ್ತೀನಿ ಇರಿ. ಒಂದೊಂದು ಲಾಂಗ್ ನೆಕ್ಲೆಸ್ಸು, ಆಮೇಲೆ ಚಿಕ್ಕ ನೆಕ್ಲೆಸ್ ಇದೊಂದು, ಆಮೇಲೆ ಎರಡು ಇಯರಿಂಗ್ಸು. ಅದಾದಮೇಲೆ ಬೈತಲೆ ಬಿಟ್ಟು ಬಂದಿತ್ತು, ನಾನು ಕಳ್ಕೊಬಿಟ್ಟಿದ್ದೀನಿ. ಅದಾದಮೇಲೆ ಡಾಬು, ಸೊಂಟ ಡಾಬು ಅದನ್ನು ಕೊಟ್ಟಿದ್ದಾರೆ. ವೇರ್ ಮಾಡಿದ್ಮೇಲೆ ಚೆನ್ನಾಗಿ ಕಾಣಿಸ್ತು, ತುಂಬ ಚೆನ್ನಾಗಿತ್ತು, ಪರವಾಗಿಲ್ಲ. ಆಮೇಲೆ ನಾನು ಇದು ಸಿಂಗಲ್ ಒಂದು ಇಯರಿಂಗ್ಸ್ ಆರ್ಡ್ರ್ ಮಾಡಿದ್ದೆ. ನೋಡೋಕ್ಕೆ ಸೇಮ್ ಗೋಲ್ಡ್ ಥರನೇ ಇದೆ. ಇದು ತುಂಬ ಇಷ್ಟ ಆಯಿತು ನನಗೆ. ಇದು ಬಂದುಬಿಟ್ಟು ಫೋರ್ ಹಂಡ್ರೆಡ್ ರುಪೀಸು. ನೋಡ್ತಾ ಇದ್ದೀರಲ್ಲ, ಈ ಇಯರಿಂಗ್ಸು ಫ್ಯಾನ್ಸಿದು ತುಂಬ ಚೆನ್ನಾಗಿದೆ. ಓನ್ಲಿ ತರ್ಟಿ ರುಪೀಸ್ ನಾನು ಕೊಟ್ಟಿದ್ದೆ, ಔಟ್ಸೈಡ್ ತೊಗೊಂಡಿರೋದು. ಆಮೇಲೆ ಇದೊಂದು ಇಯರಿಂಗ್ಸು, ಇದು ನಂಗೆ ಸಖತ್ ಅಂದರೆ ಸಖತ್ ಫೇವ್ರೇಟು. ಇದನ್ನು ಕೂಡ ನಾನು ಔಟ್ಸೈಡಲ್ಲೇ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಇದು ಕೂಡ ಓನ್ಲಿ ತರ್ಟಿ ರುಪೀಸು. ಎಲ್ಲ ಡ್ರೆಸ್ಗೂ ಇದು ಒಂಥರ ಮ್ಯಾಚ್ ಆಗುತ್ತೆ, ನನಗೂ ಇಷ್ಟ ಆಯಿತು. ಇದು ಬಂದುಬಿಟ್ಟು ನನ್ನ ಹತ್ರ ಇರುವಂತಹ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತಾ ಇದ್ದೀನಿ. ಹಾಗಿದ್ರೆ ನಿಮಗೆ ಇದರಲ್ಲಿ ಯಾವುದು ನೆಕ್ಲೆಸು ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching. Bye bye, take care.